ನಮಸ್ಕಾರ ಸ್ನೇಹಿತರೆ, PKL ಹನ್ನೊಂದರ ಆಕ್ಷನ್ ನಲ್ಲಿ Unsold ಆದರು ಸ್ಟಾರ್ ಆಟಗಾರರು, ಯಾರಿಗೂ ಬೇಡವಾದರ ಈ ದಿಗ್ಗಜ ಆಟಗಾರರು? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರೊ ಕಬಡ್ಡಿಯ ಆಕ್ಷನ್ ಅಲ್ಲಿ Unsold ಆದ ಆ ಸ್ಟಾರ್ ದಿಗ್ಗಜ ಆಟಗಾರರಾದ್ರೂ ಯಾರ್ಯಾರು, ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಕಬಡ್ಡಿ ಹಾಗೂ ಕ್ರಿಕೆಟ್ನ ಇನ್ನಿತರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಹೌದು ಸ್ನೇಹಿತರೆ, ಆಗಸ್ಟ್ ಹದಿನೈದು ಮತ್ತು ಹದಿನಾರರಂದು ನಡೆದ ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರ ಆಕ್ಷನ್ ಮುಕ್ತಾಯಗೊಂಡಿದೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಬಡ್ಡಿಯ ಗುಂಗು ಇದೀಗ ದೇಶದಾದ್ಯಂತ ಮನೆ ಮಾಡಿದೆ. ಇದೀಗ ಎಲ್ಲರ ಚಿತ್ತ ಪ್ರೊ ಕಬಡ್ಡಿಯತ್ತ ನೆಟ್ಟಿದೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಆದರೆ ಪ್ರೊ ಕಬಡ್ಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೀಸನ್ ಹನ್ನೊಂದರ ಹರಾಜು ಪ್ರಕ್ರಿಯೆಯಲ್ಲಿ ಸ್ಟಾರ್ ಆಟಗಾರರು Unsold ಆಗಿದ್ದಾರೆ ಸ್ನೇಹಿತರೆ. ಬಹುಶಃ ಇವರ ಹೆಸರುಗಳನ್ನ ಕೇಳಿದರೆ ಒಂದು ಕ್ಷಣ ನೀವು ಕೂಡ ಶಾಕ್ ಆಗದೇ ಇರಬಹುದು. ಹೌದು, ಅಷ್ಟಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರ ಆಕ್ಷನ್ ಅಲ್ಲಿ Unsold ಆದ ಆ ಸ್ಟಾರ್ ಆಟಗಾರರಾದ್ರು ಯಾರ್ಯಾರು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೆಯದಾಗಿ ರಾಹುಲ್ ಚಹರ್. ಹೌದು ಸ್ನೇಹಿತರೆ, ಬಹುಶಃ ನೀವೆಲ್ಲ ಎರಡ್ ಸಾವಿರದ ಹದಿನಾರು ಅಥವಾ ಎರಡ್ ಸಾವಿರದ ಹದಿನೇಳರಿಂದ ಪ್ರೊ ಕಬಡ್ಡಿಯನ್ನ ಫಾಲೋ ಮಾಡುವವರಾಗಿದ್ದರೆ ರಾಹುಲ್ ಚಹರ್ ಅವರ ಹೆಸರು ನಿಮಗೆಲ್ಲರಿಗೂ ಕಿರು ಪರಿಚಯವಾಗಿರಲೇಬೇಕು. ಈತ ಎಂತಹ ದಿಗ್ಗಜ ಆಟಗಾರ ಎನ್ನುವುದನ್ನ ಹೇಳುವ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ಪ್ರತಿ ಪಂದ್ಯದಲ್ಲಿಯೂ ಕೂಡ ಸೂಪರ್ ಟೆನ್ ಗಳನ್ನ ರಾಹುಲ್ ಚಹರ್ ಸಂಪಾದಿಸಿಕೊಳ್ಳುತ್ತಿದ್ದರು. ಇನ್ನು Deepak Nivas Hooda ಕೂಡ ಈ ಬಾರಿಯ ಆಕ್ಷನ್ ಅಲ್ಲಿ Unsold ಆಗಿದ್ದಾರೆ. ಇವರು ಆಲ್ರೌಂಡರ್ ಆಗಿ ಇದ್ದರು. ಇನ್ನು ಸಂದೀಪ್ ನರ್ವಾಲ್ ಕೂಡ ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ ಇವರನ್ನ ಯಾವುದೇ ಫ್ರಾಂಚೈಸಿ ಖರೀದಿ ಮಾಡಿಲ್ಲ ಸ್ನೇಹಿತರೆ. ಇವರಲ್ಲದೆ ವಿಶಾಲ್ ಭಾರದ್ವಾಜ್ ರವರು ಕೂಡ ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ Unsold ಆಗಿದ್ದಾರೆ ಮತ್ತು ವೈಭವ್ ಗಾರ್ಗೆರವರು ಕೂಡ ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ ಯಾವುದೇ ತಂಡಕ್ಕೆ ಸೇರ್ಪಡೆಗೊಂಡಿಲ್ಲ. ಇದಲ್ಲದೆ ರೋಹಿತ್ ಗುಲಿಯಾರವರನ್ನ ಕೂಡ ಯಾವುದೇ ಫ್ರಾಂಚೈಸಿ ಖರೀದಿಸುವ ವಿಶ್ವಾಸವನ್ನ ತೋರಿಸಿರಲಿಲ್ಲ ಮತ್ತು ವಿಶ್ವನಾಥನ್ ವೀರ್ ಅವರು ಕೂಡ ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ Unsold ಆಗಿದ್ದಾರೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಈ ಮೂಲಕ ಒಂದು ಸಮಯದಲ್ಲಿ ಕಬಡ್ಡಿ ಲೋಕವನ್ನ ಆಳಿದ ದಿಗ್ಗಜ ಆಟಗಾರರೆಲ್ಲರೂ ಕೂಡ ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ Unsold ಆಗಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರ ಹರಾಜು ಪ್ರಕ್ರಿಯೆಯಲ್ಲಿ Unsold ಆಗಿರುವ ಸ್ಟಾರ್ ಆಟಗಾರರು ಯಾರ್ಯಾರು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ Unsold ಆಗಿರುವ ಈ ಯಾವ ಆಟಗಾರರಲ್ಲಿ ಯಾರಿಗೆ ಚಾನ್ಸ್ ಸಿಗಬೇಕಾಗಿತ್ತು ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.